ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಕಮಂಡಲ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಕಮಂಡಲ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಪರುಷದ ಬಲದಿಂದ.
ಅರವಿಂದ್ ಜಟ್ಟಿನವರು ಬಹಳ ದೊಡ್ಡ ಮನಸ್ಸು ಮಾಡಿ ನಾವೆಲ್ಲ ದೊಡ್ಡವರು ಅಂತ ಹೇಳ್ತಾ ಇದ್ರು. We are all simple people like all of you. ನಾವು ಒಂದು ದಿವಸ ನಾನು ಜಸ್ಟ್ ಡಾನ್ಸ್ ಪ್ರೋಗ್ರಾಮ್ ನಡೀತಾ ಇತ್ತು, ನಾನು ಹೇಳ್ತಾ ಇದ್ದೆ, ನಾನು ಆಲ್ ಗರ್ಲ್ಸ್ ಸ್ಕೂಲ್ ಹೋಗಿರೋದು, ನಾನು ಬಾಯ್ದು ವೇಷ ಹಾಕಿ ಡಾನ್ಸ್ ಎಲ್ಲ ಮಾಡಿದ್ದೀನಿ ಸ್ಟೇಜ್ ಮೇಲೆ, ಸ್ವಾಗತ ಹಾಡೆಲ್ಲ ನಾವು ಭಾಗವಹಿಸಿದ್ದೀವಿ. ನಮ್ಮಲ್ಲಿ ಸ್ಕೂಲಲ್ಲಿ ಏನಿತ್ತು, ಬರೀ ಇಂಗ್ಲೀಷಲ್ಲಿನೇ ಹೇಳ್ತಾ ಇದ್ದರು ಅಥವಾ ಹಿಂದಿ, ಕನ್ನಡ. ಬಟ್ ಈ ರೀತಿ ಎಷ್ಟು ಚೆನ್ನಾಗಿ ಜ್ಞಾನದ ಬಗ್ಗೆ ಭಾವಗೀತೆ ಎಲ್ಲ ಹೇಳ್ಕೊಡ್ತಾ ಇರಲಿಲ್ಲ. So you are all extremely lucky, ಹೌದು ಅಲ್ಲ? You are so lucky. ಯಾಕೆ ಅಂದರೆ Indian tradition ಬಗ್ಗೆ ಸ್ಪೆಷಲಿ ಬಹಳಷ್ಟು ಹೊತ್ತು ಕೊಟ್ಟು ಮತ್ತು ಬಸವಾದ ಟ್ರೆಡಿಷನ್ ಬಗ್ಗೆ ಸಾಕಷ್ಟು ನಿಮಗೆ ಹೇಳ್ಕೊಡ್ತಾರೆ. ಅದಲ್ಲದೆ ಶಿಕ್ಷಣ ಬಗ್ಗೆ it's a educational institute, ಅದರಲ್ಲಿ ಡೆಫಿನೆಟ್ಲಿ ಹೇಳೇ ಹೇಳ್ತಾರೆ. ಆದರೂ you are more lucky because ಬಹಳಷ್ಟು ಮಂದಿಗೆ ಈ ರೀತಿ 10th ಆದ ನಂತರ ಕಾಲೇಜ್ ಎಡ್ಯುಕೇಷನ್ ಆಗಲಿ, ಹೈಯರ್ ಎಡ್ಯುಕೇಷನ್ ಆಗಲಿ, ಅದರಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಪ್ರತಿಯೊಬ್ಬರಿಗೆ ಸಿಗೋದಿಲ್ಲ. So all of us are extremely lucky. Yes or no? ಇದು ಎಷ್ಟು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿರೋದು, ನಾವು ಕಳ್ಕೋಬೇಕಾ? Absolutely not. The burden of that expectation of this opportunity is on all of us. Yes or no? It's a complicated ಅನಿಸುತ್ತೆ, ಬಹಳ ಸಿಂಪಲ್ ಇದೆ. The burden of this opportunity is on all of us. ಹೌದಿಲ್ರಿ? ನಾವು ಈ ಒಂದು ಅವಕಾಶ ನನಗೆ ಸಿಕ್ಕಿರೋದು ಸದ್ಬಳಕೆ ಮಾಡಲಿಲ್ಲ, ನನ್ನ ಅವಕಾಶದಿಂದ ನಾವು ಒಂದು 10, 15, 20 ಮಂದಿಗೆ ಒಳ್ಳೆಯದು ಆಗಲಿ ಅಂತ ನೋಡ್ಕೊಂಡಿರಲಿಲ್ಲ ಅಂದರೆ ನಮ್ಮ ಅವಕಾಶ ವ್ಯರ್ಥ ಆಗೋ ರೀತಿ ಆಗುತ್ತೆ. ಹೌದಿಲ್ರಿ? So please understand this. ಇದು ಅಂಡರ್ಸ್ಟ್ಯಾಂಡಿಂಗ್ ಜೊತೆಗೆ ನೀವು ಏನು ಮಾಡಬೇಕಂದ್ರೆ, ದಿನ ಯಾವಾಗಲೂ ನಿಮಗೆ ಅನಿಸುತ್ತೆ, ಯಾವಾಗಲೂ ಜೀವನ ಬಹಳ ಕಷ್ಟ ಇದೆ, ಎಡ್ಯುಕೇಷನ್ ಎಷ್ಟು ಕಷ್ಟ ಇದೆ, ಸೈನ್ಸ್ನವರು ಅಳ್ತಾರೆ ಫಿಸಿಕ್ಸ್ ಬಹಳ ಕಷ್ಟ, ಕಾಮರ್ಸ್ನವರು ಅಳ್ತಾರೆ ಅಕೌಂಟ್ಸ್ ಬಹಳ ಕಷ್ಟ, ನಮ್ಮ ಆರ್ಟ್ಸ್ನವರು ಈ ಹಿಸ್ಟ್ರಿದು ನನಗೆ ಲೆಕ್ಕನೇ ಸಿಗ್ತಾ ಇಲ್ಲ, ಯಾವ ಇಸ್ವಿ ಏನಾಯಿತು ನನಗೆ ನಾವು ಗೊತ್ತೇ ಆಗ್ತಾ ಇಲ್ಲ ಅಂತ. Life will always seem difficult. ಡಿಫಿಕಲ್ಟೀಸ್ಗೆ ಮೀರಿ ನಾವು every day when we start a day, if we start the day with gratitude, ಕೃತಜ್ಞತೆಯಿಂದ ನಂದು ದಿನ ನಾವು ಪ್ರಾರಂಭ ಮಾಡ್ತೀವಿ ಅಂದರೆ ಜೀವನ ಬಹಳ ಸುಲಭ ಅನಿಸುತ್ತೆ.
ಇವತ್ತು ಸರ್ವಜ್ಞ ಸಂಸ್ಥೆಯಲ್ಲಿ ನಮ್ಮ ಚೆನ್ನಾರೆಡ್ಡಿಯವರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಬೇಕಿಲ್ವೇನೋ ಅನ್ನಿಸ್ತಾ ಇತ್ತು ನನಗೆ. ನಿಮ್ಮಲ್ಲಿ ಯಾರೂ ವ್ಯಸನಿಗಳಿಲ್ಲ ಅಂತ ನನ್ನ ಭಾವನೆ, ನನಗೆ ಭಾವನೆ. ಯಾರಾದರೂ ವ್ಯಸನಿಗಳಿದ್ದರೆ ಅವ್ರನ್ನ ಕೈ ಎತ್ತು ಅಂತ ನಾನು ಹೇಳೋದಿಲ್ಲ, ಕಾರಣ ಅವರಿಗೆ ನೋವಾಗುತ್ತೆ. ಏನಾದರೂ ತಪ್ಪಿ ಯಾರಲ್ಲಾದರೂ ಕೂಡ ಒಂದು ಹುಳುಕು ಉಳಿದಿದ್ದರೆ ಆ ವ್ಯಸನದಿಂದ ಈ ದಿನ ಪೂಜ್ಯರ ಎದುರಿಗೆ ಅವರನ್ನೇ ಬಸವಣ್ಣ ಅಂತ ತಿಳ್ಕೊಳ್ಳಿ, ಅವರಿಗೆ ಪ್ರಮಾಣ ಮಾಡಿ, ಏನೂ ನಾನು ಜೀವನದಲ್ಲಿ ಯಾವುದೇ ವ್ಯಸನಕ್ಕೆ ನಾನು ಬಲಿಯಾಗೋದಿಲ್ಲ. ಕಾರಣ ಶರಣರ ವಚನಗಳಲ್ಲಿ, ಪ್ರತಿಯೊಂದು ವಚನಗಳಲ್ಲಿ ಇದನ್ ಯಾರಿಗೆ ಸಿಗಂಗಿಲ್ರಿ. ಇಂಥ ಶರಣರ ನಾಡು ಇನ್ನಾರಿಗೂ ಸಿಗಂಗಿಲ್ಲ. ನಾನು ಜಗತ್ತೆಲ್ಲ ಸುತ್ತಾಕಿದ್ದೇನೆ. ಇದೇ ವಾರನ ಕಾಶ್ಮೀರದಿಂದ ಬಂದೀನಿ. ಎಲ್ಲರೂ ಹೇಳ್ತಾರೆ ಅದು ಸ್ವರ್ಗ ಅಂಥೇಳಿ. ನನಗನ್ನಿಸ್ಲಿಲ್ಲ, ನಮ್ಮ ಕನ್ನಡ ನಾಡೇ ಸ್ವರ್ಗ ಅನ್ನಿಸ್ತಾನೆ.
ಅಲ್ಲಿ ಸೃಷ್ಟಿಯ ಆ ಮಂಜು ಬೀಳೋದನ್ನು ಬಿಟ್ಟು ನಮ್ಮಲ್ಲಿರ್ತಕ್ಕಂಥ ಸಂಸ್ಕೃತಿ ಅಲ್ಲಿ ನನ್ನ ಕಣ್ಣಿಗೆ ಬೀಳಲಿಲ್ಲ. ಇದು ನಾನು ಮೊದಲನೇ ಸರ್ತಿ ಕಾಶ್ಮೀರಿಗೆ ಹೋಗಿಲ್ಲ, 4 ಬಾರಿ ಹೋಗಿ ಪರ್ಷಿಯನ್ ಭಾಷೆಗೆ ವಚನಗಳನ್ನು ಅನುವಾದ ಮಾಡಿದ್ದೇವೆ, ಅರೇಬಿಕ್ ಭಾಷೆಗೆ ವಚನ ಅನುವಾದ ಮಾಡಿದ್ದೇವೆ, ಕಾಶ್ಮೀರ್ ಭಾಷೆಗೆ ಅನುವಾದ ಮಾಡಿದ್ದೇವೆ. ಈಗ ತಾನೇ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಉರ್ದು ಭಾಷೆಯ ವಚನಗಳನ್ನು ನಾನು ಕೈಯಲ್ಲಿ ಕೊಟ್ಟೆ ಅವರಿಗೆ. ಕಾರಣ, ಇಡೀ ಜಗತ್ತಿಗೆ ನಿಮ್ಮ ನಾಡಿನ ಈ ಸಂಸ್ಕೃತಿ ಇಡೀ ಜಗತ್ತಿಗೆ ಮುಟ್ಲಿ ಅನ್ನೋದೇ ನನ್ನ ಜೀವನದ ಧ್ಯೇಯ. ಬರೀ ನಮ್ಮ ಕನ್ನಡಿಗರಿಗೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಮುಟ್ಟಬೇಕು. ಹೇಗೆ ಮುಟ್ಟಬೇಕು? ನಿಮ್ಮಲ್ಲಿ ಪರಿವರ್ತನೆ ಆಗದೆ ಹೋದರೆ ಇದನ್ನು ಯಾಕೆ ಕಾರ್ಯಕ್ರಮ ಮಾಡಬೇಕು ನಾವು? ವ್ಯಸನ ಮುಕ್ತ ಶರಣರ ನೆಲೆಯಲ್ಲಿ ಇದ್ದವರಿಗೆ ವ್ಯಸನ ಅನ್ನೋದೇ ಇರಲ್ಲ. ನಾವು ಕೇವಲ ಲಿಂಗ ವ್ಯಸನಿಗಳು. ನಮಗೆ ಜಗತ್ತಿನಲ್ಲಿ ಇನ್ನೇನೂ ಬೇಡ. ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ, ಯಾರಾದರೂ ಇದ್ಕೊಂಡು ಹೋಗ್ಲಿ. ನೋಡಿ ಶರಣರ ಭಾಷೆ ಏನಿದೆ.
ಶರಣು ಶರಣಾರ್ಥಿ. ಇಂದು ವ್ಯಸನ ಮುಕ್ತ ದಿನಾಚರಣೆಯ ಈ ಅಪರೂಪದ ನಾನು ಸಾಕ್ಷಿಯಾಗಿ ಇಂದಿನಿಂದ ನನ್ನ ಉಸಿರು ಇರುವವರೆಗೆ ಕೆಟ್ಟ ಚಟಗಳನ್ನು, ವ್ಯಸನಗಳನ್ನು ಮಾಡುವುದಿಲ್ಲವೆಂದು ಪರಮಾತ್ಮನ ಸಾಕ್ಷಿಯಾಗಿ, ಆತ್ಮಸಾಕ್ಷಿಯಾಗಿ, ಮನಸಾಕ್ಷಿಯಾಗಿ, ಮಹಂತ ಜೋಳಿಗೆಯ ಸಾಕ್ಷಿಯಾಗಿ ಚಟಗಳನ್ನು, ವ್ಯಸನಗಳನ್ನು ಮಾಡುವುದಿಲ್ಲ.
ನಮ್ಮ ಜೀವನ ಸಿಂಪಿಗಳು ಎಲ್ಲಂದು ಸಾರಿಸದೆ ಕಲ್ಲಾಗು ಯಾವಕ್ಕೆ ಅಕುವ ಗುರುವರ ಮಾಡದ ಸಡ್ಪಡೆದು, ಅಕುವ ಗುರುವರ ಮಾಡದ ಸಡ್ಪಡೆದು ಶಾಖ ಜೀವನ ಮರೆಸೆ ಸಕಾಲ ಮುಕ್ತಗಳಾಗಬೇಕು. ಶಾಖ ಜೀವನ ಮರೆಸೆ ಸಕಾಲ ಮುಕ್ತಗಳಾಗಬೇಕು. ಆಯ್ಕೆ ನಂಬರು, ಆಯ್ಕೆ ನಂಬರು, ಆಯ್ಕೆ ನಂಬರು, ಆಯ್ಕೆ ನಂಬರು.